ಎಮ್ಮಿ ಮ್ಯಾಲೆ ಕ್ವಾಣ ಬಿಡ್ಲಾಕ ಐದು ನೂರು ರೂಪಾಯಿ ರೇಟ್ ಹಚ್ಚಿದ್ದೀವಿ ಒಂದು ಹೌದು ಹೌದು ಅಂತ ಕ್ವಾಣನ ಸಾಕ್ಯಾರವ ಹಾ ಚಲೋ ಸಾಕ್ಯಾರ ಕ್ವಾಣಮಗ ಹಿಂಗ ಇತ್ತು ಆಹಾ ಹಿಂತದೆ ಐದು ನೂರು ತೊಗೋ ಕರೇ ನಿನ್ನ ಕ್ವಾಣ ಹಾದ್ರಪ್ಲೆ ಹೋಗೋದಾಗದ ಒಂದ ಮಾಡ್ಬೇಕು ಹೊರ ಸೀದಾ ಹೋಗನ ಮ್ಯಾರೆ ಸುಮ್ ತಡಿ ಹೌದು ಮಾವೇರ ಬಿಟ್ಟು ಮಾರ್ತೆ ಕಾ ಏ ಆಟ ಬಾರಿ ಕಟ್ಟಿ

ಹದಿನೆಂಟು ಗಾದಿ ಆಗಿಯಾಗ ದಿನ ಹತ್ತ ಅವತಾರ ಕೇಳಿ ಹಂಗ ಇದೊಳಗಿನ ಜಾರಿ ಆಗಿಯಾಗ ದೋಡಿಯಾಗ ಹುಟ್ಟೆ ಅನ್ನ ನೋಡ್ರಿ ಮತ್ತಾರೀ ಕೊಲ್ಲಿ ಪಾಕಿ ಒಳಗ ಲಿಂಗದೊಳಗೆ ಲಿಂಗದೊಳಗ ರೇವಣಸಿದ್ ಹುಟ್ಟೆ

ಲಿಂಗ ಗಂಡ ಐತಿ ಅಂತ ಹೇಳ್ತಿ ರೇವಣ ಸಿದ್ಧ ಹೇಳ್ತಾರ ತಮ್ಮ ಲಿಂಗ ಎಲ್ಲ ಗಂಡ ಐತಿ ಅಂದ್ರೆ ನಾವು ಅಪ್ಪಿಗೆ ಕೊಡಕ್ಕೆ ಅಲ್ಲ ಸದಾ ಲಿಂಗ ಐತಿಲ್ರಿ ಹೆಂಗದ್ರಿ ಲಿಂಗ ತೆಳಗ ಕೆಳಗೊಂದು ಯವನಿ ಆಕಾರ ಜಲಾರಿ ಜಲಾರಿ ಐತಿ ಜಲಾರಿ ಆ ಜಲಾರಿನ ಹೆಣ್ಣ ಐತಿ ಐತಿ ಆ ಜಲಾರಿ ಐತಿ ಅನ್ನೇ ನಿಮ್ಮ ಅಪ್ಪನ ಲಿಂಗ ಬಂದ ಗಜಾ ಊರಿ ಐತಿ ಮತ್ತೆ ಜಲಾರಿನ ಇರ್ಲಿಕ್ಕೆ ಅಂದ್ರೆ ಲಿಂಗಾಯ್ ಹೆಗಲಿ ಮೇಲೆ ಇಟ್ಟುಕೊಂಡು ತಿರುಗತಿದ್ರಿ ನಮ್ಮ ಊರು ಮಂದಿ ಹರಿಯಾದ ಮಾತಾ ಎಲ್ಲಿ ಇಡ್ತಿದ್ದಿ ಲಿಂಗ ಲಿಂಗ ಸಗುಣ ನಿರ್ಗಣ ಎರಡು ಅದ್ರರಾಗ ಅದಾವ್ ಐತೆ ಐತೆ ಅದ್ರಾಗಿ ಐತೆ ಕೆಳಗೆ ಜಲಾರ ಐತೆ ಸಗುಣ ಹೌದು ಲಿಂಗ ಲಿಂಗಕ ಜೌರಿ ಐತೆ ಅದು ನಿರ್ಗಣ ನಿರ್ಗಣ ಈವ ಎರಡು ಕೂಡಿದಾಗ ಲಿಂಗ ಆಗ್ಯಾದ ರೇವಣಸಿದ ಉತ್ಪನ್ನಿಯಾಗ್ಯಾನಲ್ಲದ ခರಿಯದ ಅದಕ್ಕೆ ತಮ್ಮ ನನ್ನ ಪಾಲು ಇರಲ್ಲದ ನಿನಗೆ ಹುಟ್ಲಕ ಬರಂಗಿಲ್ಲ ಸಾಧ್ಯವಿಲ್ಲ ಸಾಧ್ಯನ ಇಲ್ಲ ಆಗೋದಿಲ್ಲ ನೀ ಎಲ್ಲ್ರೆ ನಾ ಅದನ್ ಮಾಡೀನಿ ನೀದು ಆದ್ರೆ ನಾವು ಹಂಗಿಲ್ಲ ನೋಡಿ ಹೆಂಗ್ರಿ ನಿನ್ನ ಕೂನು ತಗೊಳ್ಳಾರದನ ನಮ್ಮ ಶರೀರ ಅಲ್ಲ ಬರೀ ನಮ್ಮ ನೆಳಲ್ಲಿ ತಯಾರು ಮಾಡಿ ಇಟ್ಟು ಬಿಟ್ಟದಿವ್ ನಾವು ಅದನ್ನೆಳಲ್ಲಿ ತಯಾರಾಗಿ ಹುಟ್ಟಿಸಿ ಬಿಟ್ಟದಕ್ಕಾಗಿ ಮುಂದೆ ಶನಿದೇವ ಹುಟ್ಟಿ ಬರಬೇಕಾಗೈತಿ ಹೌದೌದು ಕರಗ ಇರ್ತೈತಿರ್ತದ ಅದಕ್ಕ ಛಾಯಾದ ರೂಪ ತಗೊಂಡನ ಶನಿದೇವ ಹುಟ್ಟಿ ಬಂದ ಮುಂದೆ

ಇನ್ನೊಂದು ಮಾತು ಹೇಳತೆರೆ ಏನು ಕೊಡಾ ತುಂಬಿಟರತೆ ಹಾ ಸೂರ್ಯದೇವ ಇರ್ತಾನ ಸೂರ್ಯದೇವ ಸೂರ್ಯದೇವ ಎಲ್ಲ ಕೊಡದಾಗ ಕಾಣ್ತಾನ ಕಾಣ್ತಾನ ನಿನ್ನ ಮಾತು ನಿನ್ನ ಪದರ ಕಟ್ಟುತನು ಕಟ್ರಿ ಕಟ್ರಿ ಸಿಯವ ಸೂರ್ಯದೇವ ಹೌದು ಕೊಡದಾಗ ಕಾಣ್ತಾನ ಅಂತ ಹೇಳಿದಿ ಹೌದು ಕೊಡ ಕೊಡದಾಗ ಕಾಣ್ತಾನ ಅಂತ ಹೇಳಿದಿ ಹೌದು ಕೊಡ ಅಂದ್ರೆ ಹೆಣ್ಣು ಏನ ಗಂಡು ಹೌದು

ಯನ್ಕೊಡವ ಒಬ್ಬಳ್ಳಿ ಮಠ ಎಂತ ಕೊಡವ ತಿಕ್ಕಿಲ್ಲ ತಳ ಹೊಳಿತಾ ಹೊಳಿಯಬೇಕು ಅವರು ಶ್ರೇಷ್ಠವಾದಂತ ಈ ಕೊಳಗ್ ಶ್ರೇಷ್ಠ ಮಾಡ್ಯಾರ ನೀ ಯಿಡ್ತಪ್ಪ ನೀನು ರೀ ಎಮಿಗೆ ತಡಿ ಒಂದ್ ಮಳ ನೀ ಓಡ್ಬೇಡ ಏನ್ ಹೇಳ ಸಂಭಾಸ್ತಿರತ್ತೀವ ಅಂದ್ರ ಎಮ್ಮಿಗೆ ಸಂಭಾಳ್ಬೇಕಾದ್ರೆ ಕ್ವಾಣನ ಬೇಕತ್ತ ಹುಚ್ಚು ಹಿಡದ ಹುಚ್ಚ ತಮ್ಮ ಹ್ಯಾಂಗ ಎಮ್ಮಿಗೆ ಸಂಭಾಳಿಸ್ಬೇಕಾದ್ರೆ ಕ್ವಾಣ ಬೇಕಾರೆ ಕ್ವಾಣ ಸುತ್ತ ಹೋಗಂಗಿಲ್ಲ ಇದು ಹ್ಯಾಂಗ ನಿನ್ನಂತವ ಎಮ್ಮೆ ಸಾಕಿತ್ತು ಸಾಕಿದ್ರಿ ಅವ್ನ ಮಾತಿಗೆ ಮಾತು ಕೊಡ್ರಿ ಹಾಂ ಎಮ್ಮಿ ಸಾಕಿದ್ದ ಇದು ಬಂದತ್ಲ ಮುಂದೆ ಗಂಡಾಡು ಹಾಡು ಕ್ವಾಣ ಮೌಲಾನಂತ ಮೌಲಂತ ಕ್ವಾಣ ಕ್ವಾಣ ಇವ್ನ ರೇಟ್ ಹಚ್ಚಿದ ಒಂದು ಸಲ ಎಮ್ಮಿ ಮೇಲೆ ಕ್ವಾಣ ಬಿಡ್ಲಾಕ ಐದು ನೂರು ರೂಪಾಯಿ ರೇಟ್ ಹಚ್ಚಿದ್ದಿ ಒಂದು ಹೌದು ಹಂತ ಕ್ವಾಡನ ಸಾಕ್ಯಾರವ ಚಲೋ ಸಾಕ್ಯಾರ ಕ್ವಾಣ ಮಗ ಹಿಂಗ ಇತ್ತು ಹಾ ಹಾ ಇಂತದೇ ಅದಕ ಅ ಅವಾಗ ಒಂದದಗದಾತ ಏನಾಯಿತು ಎಮಿ ಸಾಕಿದವ ಒಂದ ಏನಂತ ಏನಿಲ್ಲಪ್ಪ 500 ತಗೋ ಕರೆ ಹಾ ನಾವು ಇಲ್ಲ ಅಂದಿಲ್ಲ ಹಾ ತಗೋಬೇಕಾ 500 ತಗೋ ಕರೆ ನಿನ್ನ ಕ್ವಾಣ ಹೊರದ್ರ 플레이 ಹೋಗೋದಾಗದ ಒಂದಾ ಮಾಡಬೇಕು ರರರರ سید ಹೋಗನ್ ಮೇಲೆ ಎರೇಬೇಕು ಅದು ಸುಮ್ ತಡಿಯೋ ಹೌದು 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 ಹಾಳಿಗಸ್ತ ನೀ ಮಗನಿಗೆ ಗೊತ್ತಾ ಹಂಗೇ ಅದಕ ಹಾ ಕೋಣಾ ಬಿಟ್ರ 플레이 ಹೋಗೋದನ್ನ ಮಾಡಬೇಕು ಮಾಡಬೇಕು ಜರ್ತ ಹೋಗೋದ್ ಬಿಟ್ಟು ಮತ್ತೆ ಮಾಡಿತ್ತಂದ್ರ ಐದಕ್ ಹಾಕಿ ಸಾವಿರ ರೂಪಾಯಿ ನಾ ಇಸ್ಗೋಳಿ ಅದ್ಯಾಕ್ರಿ ನನಗ್ ಕ್ವಾಣ ಎಮ್ಮಿಗ ಸಂಭಾಳ್ತೈತಿ ಅಂದಿವಂದ್ರು ನಿತ್ಯ ಎಮ್ಮಿ ಕ್ವಾಣ ಬಿಟ್ಟ ಬೆಟ್ಟ ಅಗದಿ ಬರಾರ ಕ್ವಾಣ ಹೋಗಿ ಹೋಗಲಿಲ್ಲ ಮೊದಲು ಕುಡಿತ ಎಮ್ಮೆ ಉಚ್ಚಿ ಮುಂದೆ ಡ್ಯೂಟಿ ಚಾಲು

ಕ್ವಾಣ ಬೇಕಂತ ಹೇಳಿದೆ ಕ್ವಡ ಕ್ವಾಣಿನ ಮಾರ್ಯಾವ ಏ ಕ್ವಾಣಿನ ಮಾರಿಯಲ್ಲಿ ಕ್ವಾಣ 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 ನಿನಗೊಂದು ಭ್ರಮೆ ಬೇಡದೈತಿ ಹಂಗೇನು ಇರಂಗಿಲ್ಲ ಮದರ ಬೇಕ ಮದಲ ತೀರ್ಥ ಜರಾ ಕುಡಿದ ಅವಾಗ ನೀ ಸುದ್ದಾದ ಬಳಕೆ ನೋಡು ಮುಂದೆ ಡಿ ಜೆ ಚಲೋ ಡಿ ಜೆ ಅದಕ್ಕೆ ತಕ್ಕ ಬ್ಯಾಂಡುನೂ ಇಲ್ಲ ಡಿಜೆನು ಏನು ಇಲ್ಲ ಎಲ್ಲ ಡಪ್ಪಿ ನಿನ ಕ್ವಾಣಿ ನಿ ಕೆಲಸವೂ ಇಲ್ಲ ಅದಕ್ಕೆ ತಮ್ಮ ಇನ್ನೊಂದು ಮಾತು ಮತ್ತೇನು ಈ ಕೋಾಣಿಂದ ಎಲ್ಲಾ ಸುದಿ ಇರ್ಲನಕ ಆ ಕೋಾಣದಲ್ಲಿ ಇಗ್ ನಾನು ಮಾಡ್ತಿ ಏನಕ ಹೋಗ್ಲಿ ಇದೆ ಯಾಕಾದರೂ ಹಲಾಲ್ ಆಗೋದು ಇದು ಕೋಾಣ ನನ್ನ ಮುಂದೆ ನನ್ನ ಮುಂದೆ ಹಲಾಲ್ ಆಗೋ ಕೋಾಣಿಂದ ಎಷ್ಟು ಬೆಳಕೆ ಇಳದು ಬೇಕಾಗಿಲ್ಲ ಅದ್ರ ಬೆಳಕ ಅದಕ್ಕೆ ತಮ್ಮ ಹೇರಿ ಈಗ ಏನು ಹೇಳ್ತೀಯಾ ಏನು ಕೊಡದ ಸೂರ್ಯದೇವ ಕಾಣ್ತಾನಾ ಕೊಡೆದೊಳಗೆ ಹಂಗಾ ನನ್ನ ಸೂರ್ಯದೇವ ಇದ್ದಂಗ ದೇವರಂತೆ ಹೇಳ್ತಾರ ಹೇಳ್ತಾನಾ ನಿಮ್ಮ ಸೂರ್ಯದೇವ ಏನು ಮಾಡಿದನು ಕಾಣಿಸುವಂತ ಸೂರ್ಯದೇವನ ಗಪ್ಪ ಮಾಡಿ ಕುಣಸ್ಯಾ ನಮ್ಮ ಶಾಂಡಲಾ ಮಾತಾ ಒಂದ ಪೆಟ್ಟಿಗೆ ಆನೆ ಇಟ್ಟರೆ ಗಪ್ಪಾಗಿ ಕೂತಿದ್ದ ಒಣಗಿದ ಶುರು ಹೊರಗೆ ಬಂದಿಲ್ಲ ಒಳಗೆ ತಾಕತ್ತಿತ್ತಲಾ ಸಾವಿರ ಕೊಡ ಇದ್ದು ಆ ಬೆಳಗ್ಗೆ ನಿಮ್ಮ ಹೆಂಗಸ್ರ ಆನೆ ಹಾಕಿರ ಅದು ನಾವು ಬರಂಗಿಲ್ಲ ಹೊರಗೆ ನಾವು ಬರ್ತೀವ ತಿಳ್ಸಿಕದ್ ಬರಬೇಕು ಬರಬೇಕಾಗಿತ್ತು ಒಳಗಿಲ್ಲ ಇನ್ನು ಪ್ರವರಿ ಇಲ್ಲ ಒಳಗೆ ಅದಕ್ಕೆ ನಡಿಲ್ಲ ಕಣ ಆನೆ ಐದು ನೂರು ಭಾಳ ನಾನು ನೀವು ತಿಳ್ಕೊಳ್ಳಿ ಮತ್ತು ಅದನ್ನ ನಾನು ಹೇಳ್ಯಾನ ತಮ್ಮ ಐದ್ ನೂರ ರೇಟ್ ಏನೋ ಕೇಳ್ತಾರೀ ಅದನ್ನ ಯಾಕೆ ಕೇಳಿಲ್ಲ ಅಂದ್ರೆ ಆ ರೊಕ್ಕ ಸಿಗಲಾಕ ನೀವೇ ನಿಂತಿದ್ರಿ ಅನಂಟ ನಿಮಗೆ ಗೊತ್ತಾಯ್ತತ್ ನಾ ಹೇಳಿಲ್ಲ ಕೇಳಿ ಹಂಗ ಇದೊಳಗಿ

ಏ ಮನಸ್ಸಿನಲ್ಲಿಯ ಅಕರ ಪದ ಏನ್ ಹೇಳ್ತದಿಪ್ಪ ಏನಂತ ನಿನ್ನ ಏನು ಹತ್ತು ಅವತಾರದವಲ್ಲ ಹೌದ್ರ ನಮ್ಮ ಆದಿಶಕ್ತಿ ಅಂಗೈದನಿ ಗಿರಿಗ ಸಂವಾದ ವರಹ ಅವತಾರ ಕೂರ್ಮ ಅವತಾರ ನರಸಿಂಹ ಅವತಾರ ಬೌದ್ಧ ಅವತಾರ ಕಲಂಕಿ ಅವತಾರ ರಾಮನ ಅವತಾರ ಪರಶುರಾಮನ ಅವತಾರ ವಾಮದೇವನ ಅವತಾರ ಇವ್ ಏನ್ ಹತ್ ಅವತಾರದವ್ಲ ನಮ್ಮ ಆದಿಶಕ್ತಿ ಅಂಗೈದಾಗಿನ ಸಂವಾದ ನನಗ ನೀ ದೊಡ್ಡ ಅಲ್ಲ ಆಗ್ಲಕ್ಕು ಬರಂಗಿಲ್ಲ ಹಂಗಿಲ್ಲ ಮತ್ ಮಾತು ಮಾತ್ ಹೇಳ ಸತ್ತಿರುವಂತ ದೇಹ ಯಾವ ಕಿರ ಯು ಬಾಳಗ ಜೀವಿದ್ರ ಅಟ್ಟ ದೇಹ ಹೇಳ್ತಿದ್ ಹೆಣಕ್ಕ ಹೆಣ ಹೇಳಂಗಿಲ್ಲ ಪಕ್ಕ ಮಹಾಭಾರತ ಓದಿದಂಗೆ ಕಾಣಂಗಿಲ್ಲರಿ ಮೌಲಕಕ್ಕ ನಿಮ್ಮ ಭೀಮಗೆ ವಿಸ ಹಾಕಿ ಕೊಂದಿದ್ರೆ ಯಾವ ಭೀಮ ಯಾವ ಭೀಮ ಕುಂತಿ ಪುತ್ರ ಭೀಮ ಭೀಮ ಹಾಕಿ ಕೊಂದಿದ್ರು ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ಹೊಳಿ ದಂಡ್ಯಾಗ ತಪ್ಪಾ ಮಾಡ್ಲಾತಿದ್ರು ಗುರುಗಳು ಗುರುಗಳ ಹೇಳಿದ್ರ ಏನಂತ ಆ ನದಿ ಒಳಗೆ ಯಾವ್ದು ಹೆಣ ತೇಲಿ ನಿನ್ನ ಕಡೆನ ಬರ್ತೈತಿ ಅದ್ರ ಮೇಲೆ ನಿನ್ನ ಹಸ್ತಿಟ್ಟಿ ಅಂದ್ರೆ ಹೆಣ ಹೇಳ್ತೈತಿ ಅದನ್ನ ತಗೊಂಡು ಅದ್ರ ಸಂಗಟ ಲಗ್ನ ಮಾಡಿ ಅದನ್ನ ಮೆಟ್ಟಿಗೆ ಹಚ್ಚಿದ್ರು ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ತಪಾ ಮಾಡ್ತಿದಳ ಹೊಳಿ ದಂಡ್ಯಾಗ ಭೀಮನ ಹೆಣ ತೇಲಿ ಬತ್ತ ತೇಲಿ ಬಾಂದ ಡೈರೆಕ್ಟ್ ಪದ್ಮಾವತಿ ಕಾಲಿಗೆ ಬಂದು ಬಡಿತು ಬಡಿತು ಗುರುಗಳು ಹೇಳಿದ ಏನಂತಾರೆ ಬಿಡಬಾರ್ದು ಇದನ್ನ ತಿಳ್ಕೊಂಡು ತೆಲಿ ಮೇಲೆ ಕೈ ಆಡಿಸಿ ಬೆನ್ನ ತಗ ಕೈ ಎಳೆದು ನೋಡಿ ನಿನ್ನ ಭೀಮ ಸತ್ತಿದ್ದ ತಾತ್ಕಾಲಿಕ ಲಗ್ನ ಮಾಡಿ ಮೆಟ್ಟಿಗೆ ಹಚ್ಚಾಳ ಸತ್ತಿರುವಂತ ಹೆಣ ಹೆಣ ಹೆಣ್ಮಕ್ಳು ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಸತ್ತ ಗಾಂಡನ ಪ್ರಾಣ ನಾವ್ ತಂದದಿವ್ ಸತ್ತ ಹೆಣ್ತಿ ಪ್ರಾಣ ನಿಮ್ಮೊಳಗ ಯಾವ್ ತಂದನ ತಂದು ನನಗೆ ಯಮನ ಮನಿಗ್ ಹೋಗಿರ್ಬೇಕ ಯಮಲೋಗದಾಗ ನಿಂತಿರ್ಬೇಕು ಯಮನ ಸಂಗಟ ಹೋರಾಡಿರ್ಬೇಕು ಮಾತಿನ ಪೇಚಿನಾಗ ಖುಷಿ ಇರ್ಬೇಕ್ ಹೆಡ್ ತಿನು ತಂದಿ ಇರ್ಬೇಕ್ ತಮ್ಮ ನಿನಗ್ ಹುಚ್ಚು ಇಡುದ ಇವ್ರಿ ಹೆಡ್ ತಿನು ಅಲ್ಲಿ ಇವರ ಆದಾಟ ಮಟ್ಟಿಗೆ ನೀವು ತಗೋರಿ ನಾ ಮತ್ತೊಂದು ನೋಡ್ತಾ ಲೆಕ್ಕದ ಎಷ್ಟೋ ಮಂದಿ ಕೊಟ್ಟಾರ ಬಾಯ್ ತುಂಡಿ ಅಲ್ಲ ನಂದ ಅದಕ್ಕ ಜಗತ್ತಿನಾಳಗ್ ಬರೀ ವಿದ್ಯಾಸರಿ ಬರಕ್ ಹತ್ತೂರ ಮಂದಿ ಹಳ್ಳಿ ಜನರು ಕೊಡ್ತಾರೆ ಯಾಕ ನಾನು ಹಂಕಾರ್ ಹೇಳ ನಮ್ ಏನ್ ಭೀ ಮಾತಾಡ್ಬೇಕಾದ್ರ ಆಧಾರ್ ಖರ್ಚು ತಗೋತ ಬಿ ನಿನಗತ್ಲೇ ಯಾವ ಬೋಸಡಿ ಮಗ ಹೇಳ್ದ ಯಾವ ನೋಡಿ ಮಗ ಹೇಳ್ದ ಮುಂದಿನ ಸಟ್ ಹೋಗ್ರಿ ಏನ ತಿಳಿದಾಗ

ಸ್ವತಃ ನಮ್ಮ ಸಾವಿತ್ರಿ ಸತ್ತ ಗಂಡನ ಪ್ರಾಣ ತಂದಾಳ ವಿನಃ ನಿಮ್ಮ ಅವ್ರೊಳಗೆ ಯಾವ ತಂದಿಲ್ಲ ಇಲ್ಲ ಸ್ವತಃ ಮಾಡಿಕೊಂಡ ಹೆಣ್ತಿನ ಮತ್ತೊಬ್ಬನ ಕೈಯ ಕೊಟ್ಟು ಕುತ್ತಿ ಕರೆ ಹಿಡ್ಕೊಂಡು ನಿಂತ ಎದ್ರಸು ತಾಕತ್ತು ನಿನ್ನಲ್ಲಿ ಉಳಿಲಿಲ್ಲ ಉಳಿಲಿಲ್ಲ ಯಾಕ ಎಲ್ಲಿ ಬೇಕಾದಲ್ಲಿ ನಾ ಗಾಂಡ ದೊಡ್ಡ ಮತ್ ಹೇಳ್ತಿ ಯಾಕೋ ಮಗನ ನಾನು ಹೆಣ್ತೀನಿ ಯಾಕೆ ತಂದ ಕೂಡ್ಲಿ ನಿನ್ನ ಕೈಯ್ಯಾಗತ್ತೇಳಿ ಸಡ್ ಹೊಡೆದ ನಿಂದಿರ್ಬೇಕು ಸಾಮಾನ್ಯ ಸಾಮಾನನ ಬೇಡ ಸಾಹಿತ್ಯ ಅನ್ನು ಬೇಡ ಗಾತ ಆಗತಾವೆ ಒಳಗೆ ಶಕ್ತಿ ಬೇಕು ಅದಕ್ಕೆ ಹಿರಿಯಾರ ಒಂದ ಮಾತು ಹೇಳ್ತಾರ ಏನಂತ ಏ ತಮ ಬರೆ ಒಂದ ಕುಸ್ತಿ ಒಂದು ದ್ವಡದ ಒಂದ್ ಕ್ವಿಂಟಲ್ ಗಂಟ್ಲೆ ಕಲ್ಲ ಎತ್ತಬೇಕಾದ್ರೆ ಎತ್ತಿ ತೆಳಗೋಗದ್ರ ಹೋಗದಂದ್ರ ಏನು ಶಕ್ತಿ ಐತಿ ಹುಡುಗನ ಒಳಗತ್ತ ಶಕ್ತಿ ಅಂದ್ರೆ ಒಳಗ ಶಕ್ತಿ ಇತ್ತ ಐತಿ ಅದ ಹೆಣ್ಣಾರ ಈ ಕುಸ್ತಿ ಪಳ್ಯಾಗ ಹೋಗಿ ಇಳಿಬೇಕಾದ್ರು ಹಂಗ ಇಳಿಯಂಗಿಲ್ಲ ಮೊದಲು ಬಂದ ಭೂಮಿಗೆ ಕಾಲು ಬಿದ್ದ ಮಣ್ಣು ತಗೊಂಡ್ ಮೈ ಎಲ್ಲ ಬಡ್ಕೊಂಡು ಮತ್ ಹಂಗ ಇಡಬೇಕಾದ್ರು ಹಂಗ ಇಡಿಯಂಗ್ಲ ಇನ್ನೊಂದ್ ತಗದ ಮಾಡ್ತಾನ ಮತ್ತೇನ್ ಮಾಡ್ತಾರವ ಆ ಏನು ಸೊಂಟಕ ಲಂಗಟ ಸುತ್ತಿರ್ತಾನಲ್ಲ ಅದನ್ನ ಮೊದಲ ನೀರಿನಕ್ಕೆ ತೊತ್ತುತರದ ಮೊದಲ ಆ ಒತ್ತಿಗೆ ತೊಳಿಸ್ತಾರೆ ನೀರಿನಕ್ಕೆ ತೋಸಿ ಅಯಂತ ಸೊಂಟ ಕಟ್ಟುತಾನೆ ಯಾಕ ಅದ್ರ ಮರು ಮನೆವನಿಗೆನೆ ತಿಳಿದಂಗೆ ಯಾನಾ ಕುಸ್ತಿ ನಾ ಕುಸ್ತಿ ಆಡೋ ಯಾಕ ಇವತನ ಕುಸ್ತಿ ಆಡೋ ಜಾಗನಿಗೆ ತೊಳಡಿ ಮಂದಿ ಆಕಡಿಕಡಿ ಹೆಣ ಕಡೆ ಹಳಿತಿ ಆಹಾ 얘는 ಓತಿರ್ತಾರಲ್ಲ ಹೌದು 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 ಇವನ ನೆದ್ರ ಅವರ ಮೇಲೆ ಬೀದ ತಂದ್ರೆ ਕੀ ಕುಸ್ತಿ ಎಲ್ರಿ ಎದಗಿದಿತ್ತು ಅತಿಳ ಕಿದನ ಬಂದು ಮಾಡಬೇಕಾಯಿತು ಮೊದಲ ಇದಕ್ಕೆ ತನ್ನಿರ್ ಪಟ್ಟಿ ಕಟ್ ತಂದ್ರೆ ಈ ಸರಗಳ ತಂಡಗ ಇರ್ತಾರೆ ಕಡಿ ಹಾ ಸೋಮಿ ಸಮ್ ಸಪ್ಪಗ ಕರೆಯೋದು ಮತ್ತು ಇವ್ರತ್ತ ಅದು ಹಿಂಗೆ ಬೇಕು ಮಂದಿಗೆ ಬತ್ ಅನ್ನೋ ದೇವ್ರು ಇಲ್ಲ ಹಿಂದೆ ಏರಿ ದೇವ್ರು ಇದ್ದಂದು ಅವ ಅದಕ್ಕೆ ಆ ಏನ ತಮ್ಮ ಕುಸ್ತಿ ಪಡ್ಯಾಗ ಇಡಿಬೇಕಾದ್ರೂ ಕುಸ್ತಿ ಹಿಡಿಬೇಕಾದ್ರೂ ಹಂಗ ಇಲ್ಲ ಹೆಂಗೆವ್ವ ಮೊದಲು ಮನ್ಯಾಗ ಕುಸ್ತಿ ಬಂದಿಟ್ರು ಹೊರಗಿನ ಕುಸ್ತಿ ನೀ ಇತ್ತವ ಇಲ್ಲಾಂದ್ರೆ ಇವು ಗಂಡ ಆಡವ ಬಿದ್ದ ಬರ್ಬೇಕಾಯ್ತದ ಇವ ಸನ್ಯಾಗ ಹತ್ತು ಸಲ ಕುಸ್ತಿ ಒಯ್ಗೆ ಕೊಡ್ತಾನ ಒಯ್ಕೊಂಡಿರ್ತಾನ ಕೀವಿನ ಬಂದು ಕುಸ್ತಿ ಹಿಡಿ ತೋಸ್ತಿ ಆಡಾವ